ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಇವತ್ತೇನಪ್ಪ ವಿಷಯ ಅಂತಂದರೆ, ಹಳ್ಳಿಕಾರ್ ಎತ್ತು ಬಗ್ಗೆ ಎಲ್ಲರೂ ಕೇಳಿರ್ತೀರ. ಸೊ ಹಳ್ಳಿಕಾರ್ ಎತ್ತನ್ನ ಸಾಕೋರು, ಅದನ್ನು ಕೊಂಡು ಮಾರೋರು ಯಾವ ಥರ ಮಾರ್ತಾರೆ, ಯಾವ ಥರ ಸಾಕ್ತಾರೆ, ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಬನ್ನಿ ನೋಡೋಣ. ನೀವೇನು ನೋಡ್ತಾ ಇದ್ದೀರಾ, ಇವೇ ಹಳ್ಳಿಕಾರ್ ಎತ್ತು ಅಂತ ಕರೀತಾರೆ. ನಿಮಗೆ ವರ್ತೂರು ಸಂತೋಷ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಅವರು ಕೂಡ ಇದೇ ಎತ್ತಿಂದನೇ ಫುಲ್ ಫೇಮಸ್ ಆಗಿರೋವಂಥದ್ದು. ಸೊ ನೋಡಿ, ಇದೇ ಹಳ್ಳಿಕಾರ್ ಎತ್ತು. ಸೊ ಈ ಎತ್ತಿನ ಮಾಲೀಕರು ಇವರೇನೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಓಕೆ, ಎಷ್ಟೆಲ್ಲಾಗಿದೆ?
ಸರ್ ಇನ್ನೂ ಅಲ್ಲಾಗಿಲ್ಲ ಸರ್ ಇವು.
ಇನ್ನೂ ಅಲ್ಲಾಗಿಲ್ವಾ ಸರ್?
ಸರ್ ಇವು
ಹಂಗೆ ಕೆಲಸ ಎಲ್ಲ ಹೆಂಗೆ ಮಾಡುತ್ತೆ
ಸರ್ ಕೆಲಸ ಎಲ್ಲ ಭಾರಿ ಚೆನ್ನಾಗಿ ಹೋಗ್ತವೆ ಸರ್ ಇವು.
ಸರ್? ನೀವು ಎಲ್ಲಿಂದ ತೊಗೊಂಬಂದಿದ್ದು?
ಉಳುಮೆ ಎಲ್ಲ ಚೆನ್ನಾಗಿ ಮಾಡ್ತವೆ ಸರ್. ಇದು ನಾನು ಚಂದ್ರಪಟ್ಟಣದ ಹತ್ರ ತಗೊಂಬಂದೆ.
ಹೌದಾ?
ಹಾಂ ಸರ್, ಇವು ಒಂದು ಲಕ್ಷದ ಹನ್ನೆರಡು ಸಾವಿರ ಕೊಟ್ಟು ತಂದಿದ್ದೆ ಸರ್ ಸಣ್ಣದ್ರಲ್ಲಿ.
ಏನು ರೆಸ್ಟ್ ಕೊಟ್ಟು ತೊಗೊಂಬಂದಿದ್ರಿ? ಹೌದಾ?
ಹಾಂ ಸರ್.
ತುಂಬ ತಂದು ಎಷ್ಟು ವರ್ಷ ಆಯಿತು ನೀವು ಇದನ್ನು?
ಸರ್ ನಾವು ಈಗ ರೀಸೆಂಟಾಗಿ ತಂದಿರೋದು, ಒಂದು ತಿಂಗಳಾಯಿತು.
ಹೌದಾ?
ಹಾಂ ಸರ್, ನಾವು ವ್ಯಾಪಾರ ಮಾಡೋದು.
ಓಕೆ
ನಾವು ಈಗ ರೀಸೆಂಟಾಗಿ ತಗೊಂಬಂದಿರೋದು.
ಓಕೆ ಓಕೆ ಇವಾಗ ರೇಟ್ ಎಷ್ಟು ಕೊಡ್ತೀರಾ ಮಾರೋದಾದರೆ?
ಹಾಂ ಸರ್, ನಾವೊಂದು ಮೂವತ್ತು ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಹಾಂ,
ಯಾರು ರೈತರು ಬಂದರೆ ಕೊಡ್ತೀವಿ, ಇಲ್ಲಾಂದರೆ ನಾಳೆ ಗಣಸಿ ಸಂತೆ ಇರುತ್ತೆ.
ಓಕೆ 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 ಹಾಂ,
ನಾವು ಮಾಮೂಲಿ ಗಣಸಿ ಸಂತೆಗೆ ಹಾಕ್ತೀವಿ, ಗಣಸಿ ಸಂತೆಲಿ ಮಾರ್ತೀವಿ ಸರ್.
Okay sir. Sir ಇದಕ್ಕೆ ತಿಂಡಿ ಎಲ್ಲ ಏನೇನು ಹಾಕ್ತೀರಾ ನೀವು?
ಸರ್ ಇದಕ್ಕೆ ರವೆ ಬೂಸ ಹಾಕ್ತೀವಿ, ಆಮೇಲೆ ಕಡಲೆಕಾಯಿ ಹಿಂಡಿ ಹಾಕ್ತೀವಿ, ಚಕ್ಕೆ ಬೂಸ ಹಾಕ್ತೀವಿ, ಕಡಲೆ ಒಟ್ಟು ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ. ಸರ್ ನಿಮ್ದು ಯಾವ ಊರು ಅಂತ ಗೊತ್ತಾಗಲಿಲ್ಲ.
ಸರ್ ನಮ್ಮದು ಸಾಲಗಾಮೆ ಹೋಬಳಿ, ಹಾಸನ ತಾಲೂಕು, ಹಾಸನ ಜಿಲ್ಲೆ, ನಿಟ್ಟೂರು.
ಹೌದಾ? ಈ
ಪುರದಮ್ಮ ನಿಯರ್ ಸರ್. ಪುರದಮ್ಮ ದೇವಸ್ಥಾನ ಇದೆಯಲ್ಲ, ಪುರದಮ್ಮ ದೇವಸ್ಥಾನ ನಮ್ಮೂರ ಮೇಲೆ ಹೋಗ್ಬೇಕು ಸರ್, ಪುರದಮ್ಮ ದೇವಸ್ಥಾನಕ್ಕೆ ಹೋಗೋದಾದ್ರೆ.
ಹಾಂ, ಓಕೆ.
ಹಾಂ
ಸ್ನೇಹಿತರೆ, ಯಾರಾದರೂ ಹಳ್ಳಿಕಾರ್ ಎತ್ತನ್ನ ತಗೊಳ್ಳೋರು ಮಾರೋರು ಏನಾದರೂ ಕಾಂಟ್ಯಾಕ್ಟ್ ಬೇಕಾಗಿದ್ದರೆ ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾರಾದರೂ ಹಳ್ಳಿಕಾರ್ ಎತ್ತು ಬಗ್ಗೆ ಮಾಹಿತಿ ತಿಳ್ಕೊಬೇಕು ಅನ್ನೋದಾದರೆ ಇವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ತಗೊಳ್ಳೋರು ಮಾರೋರು ಇದ್ದರೂ ಕೂಡ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. Thank you sir.
ಹಾಂ, thank you sir.
So ನೋಡಿದ್ನಲ್ಲ ಸ್ನೇಹಿತರೆ, ಇದೇ ಇವತ್ತಿನ ಮಾಹಿತಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Sir please subscribe ಮಾಡಿ.
ಹಾಂ, thank you.